ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ 8 ಗಂಟೆ ಆಗ್ಯದ್ರಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನೋಡ್ರಿ, ಎಲ್ಲಾರ್ದು ಜಳಕ ಆಗ್ಯದ, ಚಾ ಆಗ್ಯದ, ಮತ್ತು ಸಾಲಿ ಚಾಲೂ ಆಗಿ 1 ತಾರೀಕಿಗೆ ಸಾಲಿ ಚಾಲೂ ಆಗ್ಯಾವ್ರಿ. ಆದ್ರೆ ನಮ್ಮ ಸಮ್ಮು ಇಲ್ಲಿ ತನಕ ಸಾಲಿ ಹೋಗಿಲ್ಲ. ಯಾಕಂದ್ರೆ ಇಷ್ಟು ದಿನ ಊರಿಗೆ ಹೋಗೋದೇ ಆಗಿತ್ರಿ, ಎಲ್ಲ ಜಾತ್ರೆ ಅದು ಇದು ಫಂಕ್ಷನ್ ಇದು ಅಲ್ರಿ, ಹಾಗಾಗಿ ಊರಿಗೆ ಹೋಗೋದೇ ಆಗಿತ್ರಿ. ಇವತ್ತು ಸೋಮವಾರ. ಇವತ್ತು ನಮ್ಮ ಸಾಮುಂದ ಫಸ್ಟ್ ಡೇ ರೀ ಕ್ಲಾಸ್ ಲಪು. ಇವತ್ತು ಫಸ್ಟ್ ರೀ. ಇವತ್ತು ಸಾಲಿಗೆ ಹೋಗ್ಲಕತ್ತಾನ, ಯಾಕಂದ್ರೆ ಹೋದ ವರ್ಷ ಹೋಗ್ಯಾನ್ರಿ. ಈಗ ಸಾಲಿಗೆ ಹೋಗ್ತಾನ್ರಿ ಇವತ್ತು. ಅದಕ್ಕೆ ಅವನಿಗೆ ಟಿಫನ್ ರೆಡಿ ಮಾಡ್ತೀನಿ ರೀ. ಇವತ್ತು ಸಾಲಿಗೆ ಬಿಟ್ಟು ಬರ್ಬೇಕ್ರಿ ಸಮ್ಮುಗ. ಸಮ್ಮುಂದ ಫೇವ್ರೇಟ್ ಟಿಫನ್ ರೆಡಿ ಮಾಡ್ತೀನಿ ರೀ ಅವನಿಗೆ. ಟಿಫನ್ ರೆಡಿ ಮಾಡ್ತೀನಿ ರೀ. ತಯಾರಾಗೇನ್ರಿ ಅವ್ನು, ಸಾಲಿಗೆ ಹೋಗ್ತೀನಿ ಮಮ್ಮಿ ಎಲ್ಲ ತನ್ರಿ. ಅದಕ್ಕೆ ಈಗ ಸಾಲಿಗೆ ಕಳ್ಸಕ್ಕೆ ಅವನಿಗೆ ಟಿಫನ್ಗೆಲ್ಲ ಅಡ್ಗೆ ಮಾಡ್ತೀನಿ ರೀ. 2 ರೆಸಿಪಿ ಮಾಡ್ತೀನಿ ರೀ ಅವನಿಗೆ. ಇವತ್ತ ಫಸ್ಟ್ ಅದಲ್ರಿ, ಅದಕ್ಕೊಂದು ಸ್ವಲ್ಪ ಸ್ವೀಟು ಒಂದು ಸ್ವಲ್ಪ ಖಾರ ಎರಡು ಸಮನಾಗಿ ಮಾಡ್ತೀನಿ. ಖಾರ ಬೇಡ, ಎರಡು ಸಮನಾಗಿ ಮಾಡಿ ಟಿಫನ್ ರೆಡಿ ಮಾಡ್ಕೊಂಡ ಸಮೂಗ ಸಾಲಿಗೆ ಹೋಗ್ಬಿಟ್ಟು ಬರ್ತೇವ್ರಿ ಹೋಗಿ ಇವತ್ತ. ಈಗ ನೋಡ್ರಿ ರವಾ ಹುರ್ಲಿತ್ತೀನಿ ರೀ. ಮೊದ್ಲಿಗೆ ರವಕ್ಕ ಎಣ್ಣೆ ಅದೇನು ಹಚ್ಚಿಲ್ರಿ, ಹಂಗೆ ಹುರ್ಲಿತ್ತೀನಿ ನೋಡ್ರಿ ನಾನು. ಎಣ್ಣೆ ಪಿಣ್ಣೆ ಏನು ಹಚ್ಚಲ್ರಿ ನಾನು. ಜರ ಚಂದ ಹೊತ್ನಾಗಿ ಹುರ್ಕೊಂಡು ತೊಗೋಬೇಕ್ರಿ ರವಾ. ಘಮ ಘಮ ಅಂತ ಅದ್ರದ ವಾಸನೆ ಬರ್ತದೆ ರೀ ರವಾ ಚಂದ ಹೊತ್ನಾಗ ಹುರ್ದೇವು ಅಂತ. ಆ ರೀತಿ ವಾಸನೆ ಬರೋ ತನಕ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟು ಹುರಿದು ತೊಗೊಂಡಂತಂದ್ರೆ ಚಂದ ಆಗ್ತದೆ ರೀ. ರವಾ ಹುರ್ಕೊಳ್ಳೋದಾಗ್ಯದ. ಈಗ ಗ್ಯಾಸಿನ ಮ್ಯಾಗ ಬೊಗೋಣಿ ಇಟ್ಟೀನಿ. ಈಗ ಇದಕ್ಕೆ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಬದ್ಲಿ ನೀವು ತುಪ್ಪನ ಹಾಕೋಬೋದ್ರಿ. ನಾನು ತುಪ್ಪ ಹಾಕ್ಲೇನೋ ಅಂತ ಅನ್ಸಕತ್ರಿ. ಸಾಮು ತುಪ್ಪ ಹಾಕಿ ಮಾಡ್ಲಿ? ತುಪ್ಪನೇ ಹಾಕ್ತೀನಿ ರೀ. ತುಪ್ಪ ಹಾಕ್ಲ್ಯಾ? ನಾನು ಇದಕ್ಕೆ ತುಪ್ಪನೇ ಹಾಕ್ಲತ್ತೀನಿ ರೀ. ಒಂದ
ಮಮ್ಮಿ ಬಾಲನ ಅಲ್ಲು ನಾ ಓದ್ತೀನಿ.
ಸಾಕು. ತುಪ್ಪ ಹಾಕ್ತೀನಿ ರೀ ಈಗ ಇದಕ್ಕೆ. ಒಂದು ಚಮಚ ಆಗುವಷ್ಟು.
ಮಮ್ಮಿ ಬಾಲನ ಅಲ್ಲು ಮಮ್ಮಿ
ನೀ ಸರಿ ಹಾಕ್ಬೋದು, ನೀ ಕೊಡ್ತೀನಿ ಸರಿ ನಾ ಈಗ.
ಬಾದಾಮ್
ಒಂದು ಒಯ್ ಇದಕ್ಕೆ ಹಾಕ್ತೀನಿ. ಈಗ ತುಪ್ಪ ಬಿಸಿ ಆಗ್ಯದ್ರಿ. ಇದಕ್ಕಂತಂದ್ರ ಒಂದು ಸ್ವಲ್ಪ ಒಣ ದ್ರಾಕ್ಷಿ ಹಾಕೋತೀನಿ ರೀ, ಮತ್ತು ಒಂದು ಸ್ವಲ್ಪ ಗೋಡಂಬಿ ರೀ. ಸ್ವಲ್ಪ ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ ಇವ ದ್ರಾಕ್ಷಿ ಗೋಡಂಬಿ ಎಲ್ಲ.
ಮತ್ತೊಂದು ಸ್ವಲ್ಪ 2 ಇಲಚ್ಚಿ ರೀ, ಇಲಚ್ಚಿ ಪುಡಿ, 2 ಇಲಾಚಿ, ದ್ರಾಕ್ಷಿ, ಗೋಡಂಬಿ ಇವು 3 ಫ್ರೈ ಅದು ನೋಡ್ರಿ. ಇಷ್ಟ ಫ್ರೈ ಆಗಿದ ತಕ್ಷಣ ಇದಕ್ಕೆ ಬಿಸಿನೀರು ಹಾಕೊತೀನಿ. ಬಿಸಿನೀರಲ್ಲಿ ನೀರು ಹಾಕೊಂಡಿ ನೋಡ್ರಿ. ಸಾಫ್ಟಾಗಿ ಬೇಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕೋಬೋದ್ರಿ, ಸ್ವಲ್ಪ ಗಟ್ಟಿಯಾಗಿ ಬೇಕಂದ್ರೆ ನೀರು ಕಡಿಮೆ ಹಾಕೋಬೋದ್ರಿ. ನಾನು ಒಂದು ಅಂದಾಜಿಗೆ ಹಾಕ್ತೀನಿ ರೀ, ಯಾಕಂದ್ರೆ ಅಳತಿಯಾಗಿನೂ ಹಾಕೋಬೋದ್ರಿ, ಆದ್ರೆ ನಾನು ಅಳತಿ ಹಾಕಿಲ್ರಿ. ಸುಮ್ಮ ಹಿಂಗೆ ಅಂದಾಜ್ ಮೇಲೆ ನೀರು ಹಾಕ್ಲತ್ತೀನಿ ನೋಡ್ರಿ, ಸಾಕ್ರಿ. ನಾನು ಇದ್ರ ಅಂದ್ರೆ ಈ ಮಿಳ್ಳಿಲಿಂತ 4 ಮಿಳ್ಳಿ ನೀರು ಹಾಕೀನಿ ರೀ, ಇದ್ರಲಿಂತ 1 ಮಿಳ್ಳಿ ರವೆ ಹಾಕ್ತೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಫುಡ್ ಕಲರ್ ರೀ. ಫುಡ್ ಕಲರ್ ಹಾಕ್ಬಾರ್ದು ಅಂತ ಹೇಳ್ತೀರಿ, ಆದ್ರೂ ಕೂಡ ಅಂದ್ರೆ ಏನು ಮಾಡಿದ್ರಿ, ಮಕ್ಕಳು ಒಂದು ಸ್ವಲ್ಪ ಚಂದ ಕಂಡ್ರೆ ಇಷ್ಟಪಡ್ತಾರೆ ಅಂತೇಳಿ ಹಾಕದಂಗೆ ಅಲ್ಲತ್ತದ ರೀ. ನಮ್ಮ ಸಮ್ಮು ಹಾಕ್ ಮಮ್ಮಿ ಹಾಕ್ ಮಮ್ಮಿ ಅಂತನ್ರಿ. ಹಾಗಾಗಿ ಒಂದು ಸ್ವಲ್ಪ ಅಷ್ಟೇ ಕೇಸರಿ ಕಲರ್ ಅದ ರೀ ಇದು. ಸ್ವಲ್ಪ ಸ್ವಲ್ಪ ಫುಡ್ ಕಲರ್ ಯೂಸ್ ಮಾಡಿ ನೋಡ್ರಿ ನಾನು. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿ ಬರ್ಲಕ್ ಬಿಡಮ್ರಿ. ಈಗ ನೋಡ್ರಿ ಇದಕ್ಕೆ ಸಕ್ಕರೆ ಹಾಕೋತೀನಿ ರೀ. ಸಕ್ಕರೆ ಅಂತಂದ್ರೆ ನಾನು 1 ಮಿಳಿ ರವೆ ಹಾಕಿದ್ರೆ 1 ಮಿಳಿನೂ ಒಂದು ಸ್ವಲ್ಪ ಮ್ಯಾಲ ಜಾಸ್ತಿ ಆಗೋಷ್ಟ ಸಕ್ಕರೆನ ಹಾಕೊಂಡಿನಿ ರೀ. ಈಗ ಇದು ಸಕ್ಕರೆ ಹಾಕಿದ್ಮೇಲೆ ಒಂದು ಸ್ವಲ್ಪ ತಿರುವಂಬ್ರಿ, ಇದು ಸಕ್ಕರೆ ಎಲ್ಲ ಕರಗಲಿ. ಈಗ ನೋಡ್ರಿ ನೀರು ಕುದಿ ಬಂದವ್ರಿ, ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡಿಬಿಡ್ತೀನಿ ರೀ. ಹೇಗೆ ಇದಕ್ಕೆ ರವೆ ಹಾಕೊಲತ್ತೀನಿ ನೋಡ್ರಿ 1 ಕಪ್ಪ ಸಾಕ್ರಿ. ಇಷ್ಟು ರವೆ ಹಾಕೊಂಡು ನೋಡ್ರಿ, ಇದ್ರಲಿಂದ 1 ಕಪ್ ರವೆ ಹಾಕೊಂಡೇನ್ರಿ ಈ ಕಪ್ಪಿಲೆ. ಹೋಟೆಲ್ ಸ್ಟೈಲ್ ಕೇಸರಿ ಭಾತ್ ಸಮ್ಮನ್ ಫೇವ್ರೇಟ್ ರೀ. ಕೇಸರಿ ಭಾತು ಶಾವ್ಗಿ ಪಾಯಸ ಅಂದ್ರೆ ಭಾಳ ಇಷ್ಟ ರೀ ಅವ್ನಿಗೆ. ಸಾಲಿಗೆ ಹೋಗ್ಬೇಕಾದ್ರೆ ಇದನ್ನೇ ಬೇಡ್ದಿರ್ತಾನಲ್ರಿ ದಿನ ನಾವ. ಅದಕ್ಕೆ ಇವತ್ತು ಫಸ್ಟ್ ಹೊಲತ್ತಾನಲ್ರಿ, ಅದಕ್ಕೆ ಸ್ವಲ್ಪ ಸ್ವೀಟು ಸ್ವಲ್ಪ ಖಾರ ಎರಡೂ ಇರಲಿ ಅಂತ ಹೇಳಿ ಕೇಸರಿ ಭಾತು ಖಾರ ಭಾತು ಎರಡೂ ಮಾಡ್ಕೊಡ್ತೀನಿ ರೀ ಅವನಿಗೆ. ಗ್ಯಾಸ್ ಫ್ಲೇಮ್ ಮೀಡಿಯಮ್ನಾಗ ಇಟ್ಟ ಹಿಂಗೆ ಒಂದು ಸ್ವಲ್ಪ ತಿರ್ಕೊಂತ ಇರ್ತೀನಿ ನೋಡ್ರಿ. ಕೇಸರಿ ಭಾತ್ ರೆಡಿ ರೀ.
ಮಮ್ಮಿ ಬಾದಿದೆ.
ಹಾಂ ಅಪ್ಪು,
ಕೊಡ್ತೇನೆ.
ಏನು ಅಂತೀರಿ? ಶೀರಾ ಇನ್ನೊಂದು ಸ್ವಲ್ಪ ಉಂಗಾಯ್ಬೇಕ್ರಿ ಸೆಟ್. ಈಗ ಗ್ಯಾಸ ಬಂದ್ ಮಾಡಲ್ರಿ, ತಳಗಿಳಿಸ್ತೀನಿ ರೀ. ಇಳಿಸಿ ಖಾರ ಭಾತ್ ಮಾಡ್ತೀನಿ ರೀ. ಸಾಕ್ರಿ, ಇಷ್ಟಿದ್ರ ಇನ್ನ ಗಟ್ಟಿ ಆಗ್ತರಿ ಇದು ತಣ್ಣಗಾದ್ಮೇಲೆ.
ಏನಪ್ಪು?
ಇದು ಸೀರಾ.
ಚೀರಾ ಇದನ್ನಿಂದ ತಾಗಿಸ್ತೀನಿ. ಸರಿ ಸರಿ.
ಬರುತ್ತೆ.
ಅವ್ರ ಅಜ್ಜಿ ಹಾಡ ಆಡ್ಲತ್ತಾರ ನೋಡ್ರಿ ಸಮೃದ್ಧಿ ಸಲ.
ಈ ಕುಣಿದಾಡ
ಸರಿ, ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಬಗೋಣಿ ಇಟ್ಟಿನ್ರಿ ಖಾರ ಭಾತ್ ಮಾಡ್ಲಕ್ಕ. ಈಗ ಇದಕ್ಕ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಹಾಕೊಂಡಿನ್ರಿ.
ನಾಲ್ಕು ಕೂಡ.
ಓ ಅಪ್ಪು, ಹಾಕ್ತೀನಿ.
ಸಾಕು.
ಸಮೃದ್ಧಿ ಏನೋ ಮೊದಲು ತಗೊಳ್ಳಿ.
ಏನು ಸುಮ್ಮನೆ?
ಏನು ಕೇಳಕ್ಕೆ? ಇದಕ್ಕ ಸ್ವಲ್ಪ ಸಾಸ್ವಿ ಹಾಕೋತೀನಿ ರೀ. ಸಾಸ್ವಿ ಚಟಪಟ ಅಂತೇಳಿ ಸಿಡಿಲ್ರಿ.
ಹಾಕಿ ಆಗುತ್ತೆ.
ನಮ್ಮ ಅಜ್ಜಿ ಕೂಡ ಹಂಗ ಚಿರಿ ಚಿರಿ ಆಟ ಆಡ್ತದ ನೋಡ್ರಿ. ಹಾಕ್ಲೆ? ಸಮೃದ್ಧಿ ಏನ್ ಆಟ ಆಡ್ಲತ್ತ ಅಂತ.
ಇಲ್ಲ.
ಓ, ಇದು ಸಮೃದ್ಧಿಗೆ ಬಿ ಒಂದ್ ಸ್ವಲ್ಪ ಕೂಡ.
ನಂಗೆ ಬುಕ್ಕು.
ಒತ್ತಾಟ್ ಸಮೃದ್ಧಿಗೆ ಒತ್ತಾಟ್ ನಿನಗ.
ನಂಗೆ ಬುಕ್ಕು.
ಮತ್ ಅದಕ್ಕೆ ಖಲಾಸ್ ಮಾಡಿ ಬರ್ರಿ.
ಬುಕ್ಕು
ಓಯ್, ತಂಗಿ ತಿನ್ನಿಸ್ತಾ ಅಜ್ಜಿ. ಅಲ್ಲೇ ಒಂದ್ ನೋಡು.
ಇಲ್ಲ.
ಈಗ ನೋಡ್ರಿ, ಸಾಸ್ವಿ ಚಟಪಟ ಅಂತ ಸಿಡ್ಲಿರ್ತಾವ್ರಿ.
ಇಲ್ಲ. ಇಲ್ಲ.
ಕಿಲ್ಕಿದ್ರಾಗ ಉದ್ದಿದ್ರಾಗ ಒಂದ್ ನೋಡ್ರಿ ಬಂಡೆದಾಗ. ಇದಕ್ಕ ಒಂದ್ ಚಮಚ ಆಗುವಂತ ಉದ್ದಿನ ಬೇಳೆ ಹಾಕೊಳತ್ತೀನಿ. ಇಲ್ಲ, ಉದ್ದಿನ ಬೇಳೆ ಹಾಕೊಂಡಿನ್ರಿ. ಉದ್ದಿನ ಬೇಳೆ ಹಾಕೊಂಡ್ಮೇಲೆ ಉಳ್ಳಾಗಡ್ಡಿ, ಹಸಿ ಮೆಣಸಿನ್ಕಾಯಿ.
ಇಲ್ಲ.
ನಿಂದ್ರಪ್ಪ ನೋಡ್ತೀನಿ.
ಇಲ್ಲ.
ಉಳ್ಳಾಗಡ್ಡಿ ಮತ್ತು ಹಸಿ ಮೆಣಸಿನ್ಕಾಯಿ, ಉದ್ದಿನ ಬೇಳೆ. ಈಗ ನೋಡ್ರಿ, ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ನೋಡ್ರಿ ಚಂದ ಫ್ರೈ ಆಗ್ಯಾವ್ರಿ. ಈ ರೀತಿ ಚಂದ ಫ್ರೈ ಆಗ್ಬೇಕ್ರಿ ಇವು. ಈ ರೀತಿ ಫ್ರೈ ಆದ್ಮೇಲೆ ಇದಕ್ಕೆ ಟೊಮೆಟೊ ಹಣ್ಣು ಹಾಕೋತೀವಿ. ಟೊಮೆಟೊ ಹಣ್ಣು ನಮ್ಮ ಸಮ್ಮನ್ ಫೇವ್ರೇಟ. ಒಂದು ಸ್ವಲ್ಪ ಶೇಂಗಾ ಬೀಜ ಮತ್ತು ಸ್ವಲ್ಪ ಹಸಿ ಹಸಿ ಕರ್ಬೇವು ಹಾಕೋತೀವಿ. ಟೊಮೆಟೊ ಹಣ್ಣು ಒಂದು ಸ್ವಲ್ಪ ಫ್ರೈ. ಈಗ ಇದಕ್ಕೆ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಹಾಕೋತೀನಿ ರೀ ಜರ. ಕೊತ್ತಂಬರಿ ಸೊಪ್ಪು ಇದ್ರೆ ಉಪ್ಪಿಟ್ಟ ಭಾರಿ ಮಸ್ತ್ ಕಾಣಿಸ್ತದೆ. ಏನಿರ್ತೈತಿ, ಕೊತ್ತಂಬರಿ ಸೊಪ್ಪು ಒಂದಿದ್ರೆ ಭಾಳ ಚಲೋ ಇರ್ತೈತಿ. ಇದಕ್ಕೀಗ ರುಚಿ ತಕ್ಕಷ್ಟ ಉಪ್ಪು.
ಈಗ ಉಪ್ಪ ಈ ರೀತಿ ಸಣ್ಣದೇ ಹಾಕಿದೇವು ಅಂದ್ರೆ ಇದೆಲ್ಲ ಮಸಾಲೆಗೆ ಉಪ್ಪು ಹಿಡಿತದೆ. ಈಗ ನೀರು ಹಾಕೋತೀನಿ ರೀ. ಉಪ್ಪಿಟ್ಕ ಅರ್ಶಿಣ ಹಾಕಲ್ರಿ, ಹೋಟೆಲ್ ರೀತಿ ಒಳಗೆ ಮಾಡ್ತೀನಿ ರೀ. ಉಪ್ಪಿಟ್ಟನ್ನು ಒಂದು ಸ್ವಲ್ಪ ಸಾಫ್ಟಾಗಿ ಮಾಡ್ತೀನಿ ರೀ, ಅದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಾಕೊಂಡೀನಿ ರೀ. ಸಾಕು. ಈಗ ಇವು ನೀರು ಕುದಿ ಬರ್ಲಾಕ ಮ್ಯಾಲೆ ಮುಚ್ಚಿ ಬಿಡ್ತೀನಿ ರೀ. ನೀರಂತೂ ಕುದಿ ಬಂದವು ರೀ. ಈಗ ಇದಕ್ಕೆ ರವೆ ಹಾಕ್ತೀನಿ ರೀ. ಗ್ಯಾಸ್ ಫ್ಲೇಮ್ ಮೀಡಿಯಮ್ ಮಾಡಿ. ಗಂಟಾಗಲ್ಲ ಏನಿಲ್ಲ ರೀ. ಈ ರೀತಿ ಒಂದು ಕೈಲಿಂದ ತಿರ್ಕೋತ ಸಣ್ಣ ಹಾಕ್ತೇವೆ ಅಂದ್ರೆ ನೋಡ್ರಿ. ಈಗ ನೋಡ್ರಿ, ಖಾರ ಬಾತ್ನೂ ರೆಡಿ ಐತ್ರಿ, ಕೇಸರಿ ಬಾತ್ ರೆಡಿ. ಸಮೂನ್ ಸಾಲಿ ಟಿಫನ್ಕ ಮತ್ತು ನಮಗೆ ಭೀ ಎಲ್ಲರಿಗೂ ಐತ್ರಿ ಇವತ್ತಿದೆ. ಇವತ್ತು ರೊಟ್ಟಿ ಏನು ಮಾಡಂಗಿಲ್ಲ ರೀ. ಸಾಫ್ಟಾಗಿ ಹೋಟೆಲ್ ಸ್ಟೈಲ್ ಒಳಗೆ ಖಾರ ಬಾತ್ ರೀ. ಈಗ ಗ್ಯಾಸ್ ಬಂದ್ ಮಾಡಿ ಮ್ಯಾಲ ಮುಚ್ಚಿ ಉಮ್ಗೈಲಕ ಬಿಡ್ತೀನಿ ರೀ. ಇದಕ್ಕೆ ಈ ರೀತಿ ಉಮ್ಗೈಲಕ ಇಟ್ಟು ಅಂತಂದ್ರೆ ಚಲೋ ಆಗ್ತದೆ ರೀ. ಇದು ಪರಾತ್ನ್ಯಾಗ ಏನಂತಾರೆ, ರವಾ ಹಾಕೊಂಡಿದ್ನಲ್ರಿ, ಅದು ರವಾ ಹತ್ತಿದ್ರಿ ಇದೆ ಇಲ್ಲೆಲ್ಲ. ನೋಡ್ರಿ, ಸಮುಂದ ಟಿಫನ್ ಅಂತೂ ರೆಡಿ ಐತ್ರಿ. ಈಗ ಅವನಿಗೆ ಸಾಲಿಗೆ ರೆಡಿ ಮಾಡ್ತೀನಿ ರೀ. ಸಮು ಬಡ ಬಡ ಅಂತೇಳಿ ಯಜಮಾನ್ರು ಗಾಡಿ ತೊಗೊಂಬರ್ತಾರ್ರಿ, ಗಾಡಿ ಮ್ಯಾಗ ಹೋಗಿ ಬಿಟ್ಟು ಬರ್ತೇವ್ರಿ ಅವ್ನಿಗೆ. ಈಗ ನೋಡ್ರಿ, ದೇವ್ರ ಪೂಜೆ ಮಾಡ್ತೀನಿ ರೀ. ಸಮುಂದ ಟಿಫನ್ ಆಮೇಲೆ ರೆಡಿ ಮಾಡ್ತೀನಿ ರೀ. ಯಾಕಂದ್ರೆ ಈಗ ಮೊದಲು ಬಡ ಬಡ ಅಂಥೇಳಿ ದೇವ್ರ ಪೂಜೆ ಮುಗಿಸ್ಕೊತೀನಿ ರೀ. ದೇವ್ರ ಪೂಜೆ ಮಾಡಿ ಸಮು ರೆಡಿ ಮಾಡ್ತೀನಿ ರೀ. ಈಗ ನೋಡ್ರಿ, ದೇವ್ರ ಪೂಜೆ ಮಾಡೋದೆಲ್ಲ ಆಯ್ತು ರೀ. ಸಮೃದ್ಧಿ ಅವ್ರ ಅಜ್ಜಿ ನೋಡ್ರಿ ಇಲ್ಲಿ ಕೂತಾರ ಇಬ್ರು. ಸಮೃದ್ಧಿ, ಹಾಯ್ ಬಂಗಾರಿ, hi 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 hi.
Hi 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 hi.
ನಮ್ಮ ಸಮ್ಮು ನೋಡ್ರಿ ಫಸ್ಟ್ ಸಾಲಿಗೆ ಹೋಗ್ಲತ್ತನ, ಅವ್ರ ತಂಗಿ ಕಾಲ್ ಸಣ್ಣ ಮಾಡಕತ್ತನ. ಬಾಯ್ ಮಾಡ್ ಮಕ್ಕೊಂಡಾಡ್ರಿ ಆಕಿ ಹರ್ಸ್ಲೇಕ ಸಮ್ಮಡ್ದು ನೋಡ್ರಿ.
ನಾ ಶಾಲೆಗೆ ಹೋಗಿ ಬರ್ತೀನಿ.
ನೀ ಸಾಲಿಗೆ ಹೋಗಿ ಬಾಪ, ನಡಿ.
ಅವನೇ.
ನಡಿ. ಅವ್ರ ಪಪ್ಪ ಬಂದಾರ್ರಿ ಇವತ್ತ ಗಡಿ ಮೇಲೆ. ಕಡೆ ಬಿ ತಗೊಂಡು ಪಪ್ಪ ತಗೊಂಡ.
ಸಾಲಿಗೆ ಹೋಲತ್ತಿದಿ? ಹಾಂ, ಚಂದ ಬರಿಯಪ್ಪ, ಹೋಮ್ವರ್ಕ್ ಮಾಡ. ಹೋಮ್ವರ್ಕ್ ಇಲ್ಲ ಬರೀ. ದರ್ಗಾ ಕಲಿ ಮಾಡ್ಸ್ಕೊಂಡವ್ರ ಲಕ್ಷ್ಮಿ ಅದು. ಈಗ ನೋಡ್ರಿ ಸಮ್ಮು ಅಂತೂ ಸಾಲಿಗೆ ಹೋದನ್ರಿ. ಅವ್ರ ಪಪ್ಪ ಕರ್ಕೊಂಡು ಹೋದ್ರಲ್ರಿ, ಗಾಡಿ ಮ್ಯಾಗ ಹೋಗ್ಯಾನ್ರಿ ಇವತ್ತ. ನಾಳೆಲಿಂದ ಬಸ್ ವ್ಯಾನ್ ಬರ್ತರಿ, ವ್ಯಾನಿಗೆ ಹೋತಾನ. ಇವತ್ತ ಫಸ್ಟ್ ಅದಲ್ರಿ, ಅದ್ರ ಸಲ್ಯಾಕ ಅವ್ರ ಪಪ್ಪನ ಜೊತೆ ಹೋಗ್ತೀನಿ ಅಂತೇಳಿ ಪಪ್ಪ ಜೊತೆ ಹೋಗ್ಯಾನ್ರಿ. ಈಗ ಅವರು ಯಜಮಾನ್ರು ಭೀ ಬಂದ ನಾಷ್ಟ ಮಾಡ್ಕೊಂಡು ಹೋದ್ರಿ. ಅವ್ರು ಭೀ ಸಮ್ಮಗನು ಟಿಫನ್ ಅಂತೂ ಕಟ್ಟಿನಲ್ರಿ. ಈಗ ಅವ್ವ ನಾನು ಇಬ್ರಿ ನಾಷ್ಟ ಮಾಡಿಲ್ರಿ, ಅದಕ್ಕೀಗ ನಾಷ್ಟ ಮಾಡಕತ್ತೀವಿ ಅವ್ವ ಮತ್ತು ನಾನು. ಇಲ್ಲಿ ನೋಡ್ರಿ ಸಮ್ಮುನ್ ಸಾಲಿ ಟಿಫನ್ಗೆ ಅಂತೇಳಿ ಮಾಡಿರುವಂಥ ಕೇಸರಿ ಬಾತ್ ಖಾರ ಬಾತ್ ಸೂಪರಾಗಿ ರೆಡಿ ಆಗ್ಯದ ನೋಡ್ರಿ. ಕೇಸರಿ ಬಾತ್ ನೋಡ್ರಿ ಎಷ್ಟು ಮಸ್ತ್ ಆಗ್ಯದ, ಅದ್ರೊಳಗೆ ಖಾರ ಬಾತ್ನು ಸೂಪರ್ ಆಗ್ಯದ. ಇವೆರಡು ಇದ್ರ ಸೂಪರ್ ಕಾಂಬಿನೇಷನ್. ಗೋಡಂಬಿ ನೋಡ್ರಿ ಹೆಂಗೆ ಕಾಣಿಸಕತ್ತಾವ. ಈಗ ನೋಡ್ರಿ ನಾಷ್ಟ ಅದೆಲ್ಲ ಐತ್ರಿ, ನಾಷ್ಟ ಮಾಡ್ದೇವ್ರಿ ನಾನು ಅವ್ವ ಬಿ. ಮತ್ತು ಸಮ್ಮುಗ ಅಂತಂದ್ರೆ ಸಾಲಿಗೆ ಬ್ಯಾಗ ಮತ್ತು ಬಟ್ಟೆ ಅದನ್ನ ಏನು ತೊಗೊಂಬಂದಿಲ್ಲ ಅವನಿಗೆ. ಅದಕ್ಕೆ ಸಾಲಿ ಒಂದು ಚಾಲು ಆಗ್ಯಾವಲ್ರಿ, ಅದಕ್ಕೆ ಇವತ್ತು ಒಂದು 2 ದಿವ್ಸ ಹಾಗೆ ಹೋಲಿ ಆಮೇಲೆ ತೊಗೊಂಬಂದ್ರೈತೆ ಅಂತ ಅನ್ಕೊಂಡಿರಿ. ಯಾಕಂದ್ರೆ ಮಳೆ ಬೇರೆ ಹೊಟ್ಟದ್ರಿ, ಯಜಮಾನ್ರು ಅವು ಬಿತ್ತ ಸಾಮಾನುಗಳೆಲ್ಲ ರೆಡಿ ಮಾಡ್ಕೊಳಕತ್ತಾರ, ಕಲ್ಬುರ್ಗಿ ಹೋಗೋದೇ ಆಗಿಲ್ರಿ. ಅವನಿಗೆ ಬಟ್ಟೆ ಬ್ಯಾಗ್ ತರ್ಬೇಕಂತ ಅನ್ಕೊಂಡ್ರೆ ಅದು ಪೈಲಿದ ಬ್ಯಾಗೆಲ್ಲ ಹಳಿದಾಗಿತ್ತಲ್ರಿ, ಅದೆಲ್ಲ ಹರಿದ್ಬಿಟ್ಟದ ಒಂದು ಸ್ವಲ್ಪ. ಅದಕ್ಕೆ ಟಿಫನ್ ಬ್ಯಾಗ ಬ್ಯಾಗು ಎಲ್ಲ ತರ್ಬೇಕು ಅವನಿಗೆ. ಈಗ ಸದ್ಯಕ್ಕೆ ಬರೀ ಕಾಪಿ ತೊಗೊಂಬಂದ್ರಿ, ಅದಕ್ಕೆ ಪ್ಲಾಸ್ಟಿಕ್ ಕವರ್ನೇ ಹಾಕಿ ಕೊಟ್ಟು ಕಳ್ಸೀನಿ ರೀ ಇವತ್ತಿಗೆ. ಹೋಲಿ ಸುಮ್ಮ ಬಕ್ಕುದನ ಐತೆ ಮತ್ತು ಸಾರಿ ಚಲೋ ಅಂತೇಳಿ ಅದಕ್ಕೆ ಹೋಗೇನ್ರಿ ಅವ. ಇವತ್ತು ನಾಳೆ ಹೋಗಿ ತೊಗೊಂಬರ್ಬೇಕ್ರಿ ಸಮ್ಮಗ ಸಾಲಿ ಬಟ್ಟೆ ಮತ್ತು ಬ್ಯಾಗೆಲ್ಲ ತೊಗೊಂಬರ್ಬೇಕ್ರಿ.